ಕೋಟಿ ಗಭ ಕೋಟಿ ಗಭ ಗೆಲ್ಲೋಣ ಕೋಟಿ ಗಭ, ಈ ಜಿಂದಗಿ ಗೆಲ್ಲೋತರ ಗೆಲ್ಲೋಣ ಬಾ. ಒಂದಿರ ನರಂಗ ಬಲ ವಿಕ್ರಮ ಬಲ ವಿಕ್ರಮ ಧೈರ್ಯ ಇರಲಿ ನಿನ್ನ ಸಂಗ ರಣ ವಿಕ್ರಮ ರಣ ವಿಕ್ರಮ ಬಾರೋ ಬಾರ ನನ್ನ ರಾಜ.
ಹುಲಿಯ, ಮನುಷ್ಯ ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧಿಸಬಹುದು ಅಂದಾಗ ಈ ನನ್ನ ಪ್ರೀತಿಯೇ ಸಾಕ್ಷಿ. ಹುಲಿಯ, ಏಯ್! ಹೇಗಿತ್ತು ಹೇಗಾಯಿತು ಈ ನಿನ್ನ ಮನೆ ಗೊತ್ತೈತೆ? ಈ ಷರತ್ತನ್ನು ಹೇಗೆ ನಾನು ಎದುರು ಹಾಕಿಕೊಂಡೆ ಅಂದ ಹುಲಿಯ. ಏಯ್! ಈ ಶರತ್ ಮನಸ್ಸು ಮಾಡಿದರೆ ಎಂತ ಮನವನ್ನು ಒಡೆಯಬಹುದು, ಬೆಳೆಸಬಹುದು. I am Sharath. ಈಗ ಪ್ರೀತಿಯನ್ನು ಪ್ರೀತಿ ಮಾಡುವ ನಾಟಕವಾಡಿ ಪ್ರೀತಿಯ ಸರ್ವ ಆಸ್ತಿಗೆ ನಾನು ಒಡೆಯನಾಗದಿದ್ದರೆ ಏಯ್! ಮೇರಾ ನಾಮ್ ತೋ शरत नहीं बोलेगा, I am Sharath. हुलिया, तू मेरा नक कट करे तो मैं तेरा हाथ कट करूंगा, तू मेरा हाथ कट करे तो मेरा तेरा शीर कटवो। That is Sharath.
Hello mister Sharath, ಏನು ಅಷ್ಟೊಂದು ವೇಗವಾಗಿ ಹೊರಟಿದ್ದೀರಾ ಯಾಕೆ?
Welcome my dear Preethi.
ನಿನ್ನನ್ನು ಕಾಣಲಿಕ್ಕೆ ಆತುರದಿಂದ ಹೊಂಟಿದ್ದೆ.
ಹೌದು ಶರತ್, ಅವತ್ತೊಂದು ನನಗೆ ವಿಷಯ ಹೇಳ್ತೀನಿ ಅಂದಿದ್ರಲ್ಲ, ಆ ವಿಷಯ ಯಾವುದು ಅಂತ ಇವತ್ತು ಹೇಳ್ತೀರಾ?
ಹಾ ಪ್ರೀತಿ, ಅದು ಅಂತಿಂತ ವಿಷಯ ಅಲ್ಲ, ನಿನ್ನ ಬಾಳಿಗೆ ಒಂದು ತೃಪ್ತಿಯಾಗುವ ವಿಷಯ.
ಅಂದರೆ ಏನು ಶರತ್?
ಅಂದರೆ ನಿನ್ನ ಗಂಡ ಎರಡನೇ ಮದುವೆ ನಿನ್ನ ಆಗಿ ಮೂರನೇ ಹೆಂಡತಿಯೆಂದು ಆ ಜ್ಯೋತಿಯನ್ನು ಒರೆಸಿಕೊಳ್ಳುತ್ತಿದ್ದಾನೆ.
ಶರತ್,
ಏ, ಈ ರೀತಿ ನನ್ನ ಮೇಲೆ ಚಿರಿಯಾಡಿದ್ರೆ ನಾ ಏನು ಮಾಡಲಿ? ನಾ ಹೇಳಬೇಕಾದ ನನ್ನ ವ್ಯವಸ್ಥೆ ಇತ್ತು, ನಾನು ಹೇಳಿದೆ. ಇನ್ನು ಮುಂದೆ ನಿನ್ನ ಇಚ್ಛೆ.
ಛೇ, ಇದೆಂತ ದುರ್ಘಟನೆ ನಡೆಯಿತು ನನ್ನ ಬಾಳ್ನಲ್ಲಿ. ಶರತ್, ಈಗ ನಾನೇನ್ ಮಾಡ್ಬೇಕು ಹೇಳು ಶರತ್?
ಪ್ರೀತಿ, ನಾನು ಹೇಳಿದಂತೆ ನೀನು ನಡೆದರೆ ನಿನ್ನ ಬಾಳು ಬಂಗಾರವಾಗುವುದು, ಇಲ್ಲವಾದರೆ ಬೀದಿ ಬೀದಿ ಭಿಕ್ಷೆ ಬೇಡಿ ಆ ಜ್ಯೋತಿಯನ್ನು ಎತ್ತಿ ಹಾಕಿದ ಕೂಳನ್ನು ತಿನ್ನಬೇಕಾಗುತ್ತದೆ. ಎಚ್ಚರ.
ಹಾಗಾದ್ರೆ ಏನು ಶರತ್ ನಿನ್ನ ಮಾತಿನ ಅರ್ಥ? ಆ ಜ್ಯೋತಿಯನ್ನ ಗುಂಡಿಟ್ಟು ಕೊಂದು ಬಿಡ್ಲಾ?
ಛೆ, ಅದೆಲ್ಲ ಮಾಡಬಾರದು. ಆಕೆಯನ್ನು ಗುಂಡಿಟ್ಟು ಕೊಂದರೆ ನಿನಗೆ ಮಾಡಿದ ಮೋಯನ್ನು ತೀರಲಾರದು. ನಾನು ಹೇಳಿದ ನಡೀತೀಯ?
ಹಾ, ಆಮೇಲೆ?
ನಾಳೆ ನಿನ್ನ ಗಂಡ ನಿನಗೆ ಬಂದ, ನಿನ್ನ ಮನೆಗೆ ಬಂದಾಗ ಅವಳಿಂದ ಪ್ರೀತಿಯಿಂದ ಮಾತನಾಡು, ಪ್ರೀತಿಯಿಂದ ಅಪ್ಪಿಕೋ. ಆಮೇಲೆ ಅವನನ್ನು ಹುಲಿಯ ಹಾಗೂ ರಾಜನ್ನು ಮನೆಯಿಂದ ಆಚೆ ತಳ್ಳಿ, ಆ ಹುಲಿಯ ನನಗೆ ಬಲಾತ್ಕಾರ ಮಾಡಲು ಬಂದಿರಂತಂದು ಅವನ ಮೇಲೆ ಸಿಕ್ಕಾಪಟ್ಟಿಯನ್ನು ಅಪವಾದನ್ನು ಹೊರಿಸಿ ನಿನ್ನ ಗಂಡನಿಗೆ ಎಲ್ಲವನ್ನು ಹೇಳಿಕೊಟ್ಟು ಅವನ ಆಸ್ತಿ ನಿನಗೆ ಬರೆಸಿಕೊಂಡು ಬಿಡು. ಆಮೇಲೆ ನಿನ್ನ ಆಸ್ತಿ ನಿನಗೆ ಬಂದ ಮೇಲೆ ನಿನ್ನನ್ನು, ನಿನ್ನ ಗಂಡನನ್ನು ಗುಂಡಿಟ್ಟು ಕೊಂದು ಬಿಡು.
ಓಹೋ ಶರತ್, ಗುಡ್ ಐಡಿಯಾ.
ಇಷ್ಟಿಗೆ ನನ್ನ ಐಡಿಯಾ ಮುಗಿದಿಲ್ಲ. ನಿನ್ನ ಗಂಡ ನಿನ್ನ ಆಸ್ತಿಗೆ ಎಲ್ಲ ಸಹಿ ಹಾಕಿದೆ ಅಂತ ನಿನ್ನ ಗಂಡನ್ನು ಗುಂಡಿಟ್ಟು ಕೊಂದು ಬಿಡು.
ಶರತ್, ತಾಳಿ ಕಟ್ಟಿದ ಗಂಡನನ್ನು ಗುಂಡಿಟ್ಟು ಕೊಂದ್ರೆ ಆಗ ನನ್ನ ಗತಿ?
ಲೇ ಹುಚ್ಚಿ, ಸ್ತ್ರೀ ಸಂಪತ್ತನೇ ನಮ್ಮ ಆಸ್ತಿ ಆದಾಗ ನಾನಿಲ್ಲವೇ ನಿನ್ನ ಪತಿ?
ಆಹಾ, ಎಂತ ಚಾಣಾಕ್ಷ ತಲೆ ನಿಮ್ದು. ಓಹೋ, ಈ ನಿಮ್ಮ ಮಾತು ಕೇಳಿ ನನಗೆ ಆನಂದವಾಯ್ತು. ಈ ನಿಮ್ಮನ ಋಣ ನಾನು ಯಾವತ್ತೂ ಮರೆಯೋದಿಲ್ಲ.
ಪ್ರೀತಿ, ಎಂತ ಖುಷಿ ಸಮಯದಲ್ಲಿ ಒಂದು ಪ್ರೇಮಗೀತೆ.
ನಿಮ್ಮ ಆಸೆಯಂತೆ ಆಗ್ಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ರವಿವಾರ ಕೈಯಲ್ಲಿ ರವಿವಾರ ಕೈಯಲ್ಲಿ ನಿರ ನಿರ ಮಿಂಚುವೆ ವೀರತಿಯ ರೂಪವೇ, ನಿರ ನಿರ ಮಿಂಚುವೆ ವೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ನಿನ್ನ ನಯನವು, ನಿನ್ನ ನಯನವು, ನನ್ನ ನಯನವು, ನಿನ್ನ ನಯನ ಕಾಮನ ರೂಪವು, ಕಾಮನ ರೂಪವು. ಏಕ ಹೆಚ್ಚಾಗಿ ಹರಿವ ಹರಿವ ಈ ಎದೆಯ ಕರೆವೆ ಕರೆವೆ, ಲಾಲು ಕಡಲಾಗಿ, ಲಾಲು ಕಡಲಾಗಿ, ಲಾಲು ಕಡಲಾಗಿ, ಲಾಲು ಕಡಲಾಗಿ.
ಈ ಆಶೆ ಲತೆಯದು, ಈ ಆಶೆ ಲತೆಯದು, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಮೋಡ ಕಂಡಿರುವ ನವಿಲೇ, ನವಿಲೇ, ನೀರಾಗಿ ಆಗಿ ಕುಣಿಯೇ, ಕುಣಿಯೇ. ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ. ನಿನ್ನ ಮುನ್ಸೂನ ನೀನು ಇಲ್ಲದರದಾದೇನು ನಿಲ್ಲದೆ ಕಲಿಸುವ, ನಿಲ್ಲದರದಾದೇನು ನಿನ್ನದೇ ಕಲಿಸುವ. ಬಲ್ದಾರ ಪುಷ್ಪವಿ, ಬಲ್ದಾರ ಪುಷ್ಪವಿ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಲಾ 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 ಲಾ.
ಬಾರ್ ಶರತ್, ಹಾಗೆ ಮಾತನಾಡುತ್ತಾ ಹೋಗೋಣ.
ಪ್ರೀತಿ, ಯಾಕೋ ಸ್ವಲ್ಪ ಮನಸ್ಸೇ ಸರಿಲ್ಲ. ಇನ್ನೂ ಒಂದೇ ಅಂದ ಪ್ರೇಮಗೀತೆ.
ಶರತ್, ನಿನ್ನ ಮನಸ್ಸನ್ನ ಹೇಗೆ ಸರಿ ಮಾಡೋದಂತ ನನಗೆ ಚೆನ್ನಾಗಿ ಗೊತ್ತು ಶರತ್.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಲ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಅಲ್ಲ ಪ್ರೀತಿ ದೇವ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನಿನ್ನ ಮದುವೆ ನೀನು ನನ್ನೊಲವೇ ನಂದನ ನೀನು. ಗುರುನಗೆಯ ನೀನು ಆರತಿ ನಿನಗೆ ನನ್ನ ಪ್ರೀತಿಲು. ಎಲ್ಲ ಪ್ರೀತಿ ದೇವ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಗೆಳತಿ. ಇದು ಮನಸ್ಸು ಮನಸ್ಸು ಬೆಳೆದ ಮಿಡಿದ ರಾಗ ಮಾಲಿಕ. ನನ್ನ ಪ್ರೀತಿ ದೇವ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಕಾಮನ ಬೆಲ್ಲ ಬಿಡಿಸಿದೆ ಅಲ್ಲದ ಶಿಲ್ಪಕ್ಕೆ ಸಲ್ವೆಯ ರಂಗು ನಾ ತರುವೆ ನಿನ್ನ ಪಾದಕ್ಕೆ. ನನ್ನ ಪ್ರೀತಿ ಬೋದು ನಿನಗೆ ಚೀಲಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಾ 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 ಲಾ.
ಬನ್ನಿ ಶರತ್, ಈಗ್ಲಾದ್ರೂ ಹೋಗೋಣ.
ಹೋಗು ಹೋಗು ಹುಚ್ಚು ಹೆಣ್ಣೆ ಹೋಗು. ನಿನಗೇನು ಗೊತ್ತು ಈ ಶರತನ ಮಾಯಾಕುತಂತ್ರ? ನಿನಗೆ ಮಾತ್ರ ಪ್ರೀತಿ ಮಾಡುವ ನಾಟಕವಾಡಿದ್ದೇನೆ. ನಾಳೆ ಆ ಜ್ಯೋತಿಯ ಕೈ ಹಿಡಿದು ತಿರುಗುತ್ತಿದ್ದರೆ ಮೇರಾ ನಾಮ್ ತೋ ಚಕ್ರವರ್ತಿ ನೈ ಬೋಲೇಗ.